ಶಿವಣ್ಣ ಅಂತ ಹೇಳಿ ಬಹುಜನ್ ಸಮಾಜ ಪಾರ್ಟಿಯ ಗುಬ್ಬಿ.
ಆಗಸ್ಟ್ ಐದರಂದು ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡುವುದಾಗಿ ಕಲ್ಲರ್ಗೆರೆ ಶಿವಣ್ಣ ಕರೆ. ಗುಬ್ಬಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಬಿಎಸ್ಪಿ ಪಕ್ಷದ ಗುಬ್ಬಿ ತಾಲೂಕು ಅಧ್ಯಕ್ಷರಾದ ಕಲ್ಲರ್ಗೆರೆ ಶಿವಣ್ಣ, ಎಸ್ಸಿ ಎಸ್ಟಿ ಸಮುದಾಯಕ್ಕೆ ಆಗುತ್ತಿರುವ ಅನ್ಯಾಯವನ್ನು ಖಂಡಿಸಿ ಆಗಸ್ಟ್ ಐದರಂದು ಗುಬ್ಬಿ ಪ್ರವಾಸಿ ಮಂದಿರದಿಂದ ತಾಲೂಕು ಕಚೇರಿವರೆಗೆ ಕಾಲ್ನಡಿಗೆ ಮೂಲಕ ತೆರಳಿ ತಹಶೀಲ್ದಾರ್ ಅವರಿಗೆ ಮನವಿ ಪತ್ರ ಸಲ್ಲಿಸಲಾಗುತ್ತದೆ ಎಂದು ತಿಳಿಸಿದರು.
ನಾನು ಇದು ನಮ್ಮ ರಾಜ್ಯ ಸಮಿತಿಯ ಸುತ್ತೋಲೆಯ ಪ್ರಕಾರ ಎಲ್ಲ ತಾಲೂಕುಗಳಲ್ಲಿ, ಜಿಲ್ಲೆಗಳಲ್ಲಿ, ಜಿಲ್ಲೆಯಲ್ಲಿ ಆಲೆ ಮಾಡಿ ಮುಗಿಸಿದ್ದೀವಿ. ಎಲ್ಲ ತಾಲೂಕುಗಳಲ್ಲಿ ಐದನೇ ತಾರೀಕು ಸರ್ಕಾರ ವಿರುದ್ಧ, ಎಸ್ ಸಿ ಮತ್ತು ಎಸ್ ಟಿ ಹಣ ಪೋಲಾಗಿರೋ ವಿರುದ್ಧ ನಾವು ಪ್ರತಿಭಟನೆಯನ್ನು ಇಟ್ಕೊಂಡಿದ್ದೀವಿ. ಹನ್ನೆರಡರಿಂದ ಒಂದು ಗಂಟೆ, ಐದನೇ ತಾರೀಕು ಎಂಟನೇ ತಿಂಗಳು. ನಾವು ಮೆಮೊರಂಡಮ್ ತಹಸೀಲ್ದಾರ್ ಅವರಿಗೆ ತಲುಪಿಸ ತಲುಪಿಸೋಕ್ಕೆ ಅರೇಂಜ್ ಮಾಡಿದ್ದೀವಿ. ನಮಗೆ ಸರ್ಕಾರ ಅನೇಕ ಸವಲತ್ತುಗಳನ್ನು ಮೋಸ ಮಾಡ್ತಾ ಇದೆ. ನಾವು ಜನಸಂಖ್ಯೆಯಲ್ಲಿ ಜಾಸ್ತಿ ಇದ್ದು ನಮ್ಮ ಕೋಟವನ್ನು ದುರುಪಯೋಗ ಮಾಡಿಕೊಂಡಿರೋದ್ರಿಂದ ಯಾ- ಐದನೇ ತಾರೀಕು ನಾವು I I ಬಿಯಿಂದ ಮತ್ತು ತಹಸೀಲ್ದಾರ್ ಆಫೀಸ್ ತನಕ ಮೆರವಣಿಗೆಯಲ್ಲಿ ಹೋಗಿ ನಾವು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ.